ಪ್ರಧಾನಿ ಮಾಜಿ ಪ್ರಧಾನಿ ಇಬ್ರು ಸೇರ್ಕೊಂಡ್ರು ಗೆಲ್ಲೋಕಾಗ್ದಿರೋ ಕ್ಷೇತ್ರ ಆಗ್ಬಿಡುತ್ತ. ಗೆಲ್ಲುವಂತ ಅಭ್ಯರ್ಥಿ ಸೋಲ್ಬೇಕು ಅಂತ ಜನನೇ ಅಂದ್ಕೊಳ್ಳೋ ಮಟ್ಟಿಗೆ ಆ ಕ್ಷೇತ್ರದ ಬಗ್ಗೆ ಜನ ಯೋಚನೆ ಮಾಡ್ತಾ ಇದ್ದಾರೆ.
ನಾವಿವಾಗ ಹಾಸನ ಲೋಕಸಭಾ ಕ್ಷೇತ್ರದ ಬಗ್ಗೆನೇ ಮಾತಾಡ್ತಾ ಇದೀವಿ.
ಅದೇನೋ ಗೊತ್ತಿಲ್ಲ, ಪ್ರತಿ ಬಾರಿ Mandya ಹಾಸನ ಇಲ್ಲೇ ಇರುತ್ತೆ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್.
ಹಾಸನ, ಹೌದು,
ಹೆಸರು ಹೇಳೋದಿಕ್ ಕೂಡ ಸ್ವತಃ ಅವರ ಮನೆಯವರೇ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಹಿಂದೆ ಮುಂದೆ ನೋಡೋ ತರ ಆಗ್ಬಿಟ್ಟಿದೆ, ಮುಜುಗರ ಆಗ್ಬಿಟ್ಟು. ಒಬ್ರೇ ಬಂದು ವೋಟ್ ಹಾಕಿದ್ರು, ಸ್ವಲ್ಪ ಡಲ್ಲ ಕಾಣಿಸ್ತಾ ಇದ್ರು, ನಂತರ ದೇಶನೇ ಬಿಟ್ಬಿಟ್ಟು ಹೋಗಿದ್ದಾರೆ. ಶ್ರೇಯಸ್ ಪಟೇಲ್ ಅವರು ಕೇವಲ 2000 ಅಂತರದ ಮತಗಳಿಂದ ಸೋತಿದ್ದು.
ಸೋತಿದ್ದು.
ಸೊ ಟಫ್ ಫೈಟ್ ಅಂತೂ ಕೊಟ್ಟಿದ್ರು.
ಇಡೀ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಅದೊಂದು ಕ್ಷೇತ್ರ ಪ್ರಧಾನಿ ಮಾಜಿ ಪ್ರಧಾನಿ ಇಬ್ರು ಸೇರ್ಕೊಂಡ್ರು ಗೆಲ್ಲೋಕಾಗ್ದಿರೋ ಕ್ಷೇತ್ರ ಆಗ್ಬಿಡುತ್ತಾ. ಈ ಕ್ಷೇತ್ರದ ಬಗ್ಗೆ ಎಲ್ರಿಗೂ ಈಗಾಗಲೇ ಗೊತ್ತಾಗಿದೆ. ಗೆಲ್ಲುವಂತ ಅಭ್ಯರ್ಥಿ ಸೋಲ್ಬೇಕು ಅಂತ ಜನನೇ ಅಂದ್ಕೊಳ್ಳೋ ಮಟ್ಟಿಗೆ ಆ ಕ್ಷೇತ್ರದ ಬಗ್ಗೆ ಜನ ಯೋಚನೆ ಮಾಡ್ತಾ ಇದ್ದಾರೆ. ಹೆಚ್ಚು ಹೇಳ್ಬೇಕಾಗಿಲ್ಲ ಅನ್ಸುತ್ತೆ ಆ ಕ್ಷೇತ್ರದ ಬಗ್ಗೆ.
ಇಷ್ಟು ಹೇಳಿದ್ಮೇಲೆ ಗೊತ್ತಾಗ್ಬಿಟ್ಟಿರುತ್ತೆ ಎಲ್ರಿಗೂ. ನಾವಿವಾಗ ಹಾಸನ ಲೋಕಸಭಾ ಕ್ಷೇತ್ರದ ಬಗ್ಗೆನೇ ಮಾತಾಡ್ತಾ ಇದೀವಿ. ಯಾಕೆಂದ್ರೆ ಎಲ್ಲಾ ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಇದೀವಿ. ಎಲೆಕ್ಷನ್ ಕೆಲವು ಕಡೆ ಆಗಿದೆ ಆಲ್ಮೋಸ್ಟ್, ಇವಾಗ ಎರಡನೇ ಹಂತದ ಮತದಾನ ಕೂಡ ಮುಗ್ದಿರೋದ್ರಿಂದ ಸೊ
ಮುಗ್ದಿದೆ. ಇನ್ನೇನಿದ್ರು ಜನರ ಮೈಂಡಲ್ಲಿ ಇರೋದು ಎಲ್ಲಿ ಯಾರು ಗೆಲ್ತಾರೆ, ಕೊನೆ ಜೂನ್ 4ಕ್ಕೆ ಏನ್ ಬರ್ಬೋದು ಅನ್ನೋದು.
ಹೌದು, ನಿಜ.
ಸೊ ಹಾಗಾಗಿ ಬಹಳ ಮುಖ್ಯವಾಗಿ ಇಡೀ ರಾಜ್ಯ ಈಗ ಯೋಚಿಸ್ತಾ ಇರುವಂತದ್ದು ಹಾಸನ ಲೋಕಸಭಾ ಕ್ಷೇತ್ರ. ಅದೇನೋ ಗೊತ್ತಿಲ್ಲ, ಪ್ರತಿ ಬಾರಿ Mandya ಹಾಸನ ಇಲ್ಲೇ ಇರುತ್ತೆ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್.
ಹಾಸನ, ಹೌದು,
ಈ ಕ್ಷೇತ್ರ ಈ ಬಾರಿ ನಾವು ನೋಡೋದು ಆಕ್ಚುಯಲ್ ಲೆಕ್ಕಾಚಾರ. ಮತದಾರನ ಮನದಾಳಕ್ಕೆ ಕೂಡ ಹೋಗಿದ್ವಿ. ಒನ್ ಇಂಡಿಯಾದಲ್ಲಿ ನೀವು ನೋಡ್ಬೋದು ಜನ ಏನ್ ಹೇಳಿದ್ದಾರೆ ಅಂತ ಹೇಳಿ, ಆ ವಿಡಿಯೋ ಕೂಡ ಇದೆ. ಇವತ್ತು ಮತದಾರನ ಮನದಾಳದಲ್ಲಿ ಅವರನ್ನ ನೋಡಿದ್ದನ್ನ ಕೆಲವು ಪಾರ್ಟ್ಸ್ ಅನ್ನು ಮಾತ್ರ ಅಷ್ಟೇ ತೋರ್ಸಕ್ಕಾಗುತ್ತೆ ಅವ್ರ ಮಾತುಗಳನ್ನ.
ನಿಜ,
ಅದನ್ನ ನಾವು ತುಂಬಾ ಜನರ ಜೊತೆ ಇಂಟ್ರಾಕ್ಟ್ ಮಾಡಿರ್ತೀವಿ, ಅವರ ಆಕ್ಚುಯಲ್ ಏನ್ ಫೀಲಿಂಗ್ ಇರುತ್ತೆ.
ಹೌದು
ತುಂಬಾ ಜನ ನೋಡಿ ನಾವು ಲೋಗೋ ಹಿಡಿದಾಗ ಹೇಳಕ್ ಇಷ್ಟಪಡಲ್ಲ, ಸೊ ಸುಮ್ಮನಾಗ್ಬಿಡ್ತಾರೆ, ಅದು ನಮ್ಗೆ ಗೊತ್ತಿರುತ್ತೆ.
ಹೌದು ಹೌದು
ಇಲ್ಲ ಒಂದಷ್ಟು ಜನ ಹೇಳ್ತಾರೆ, ಆದ್ರೆ ಅದು ರಿಯಲ್ ಆಗಿರಲ್ಲ, ನಮಗ್ ಮುಖದಲ್ಲಿ ಕಾಣಿಸ್ತಾ ಇರುತ್ತೆ.
ಹೌದು.
ಇದು
ಕೆಲವರಿಗೆ ಏನೋ ಒಂದು ಹೇಳ್ಬಿಟ್ರೆ ಏನಾಗಬಹುದೋ ಅನ್ನೋ ಭಯ ಕೂಡ ಇರುತ್ತೆ. ಅಂದ್ರೆ ಆಕ್ಚುಯಲ್ ಫ್ಯಾಕ್ಟ್ ಅಲ್ಲಿ ಏನಿದೆ ಅಂತ ಇದ್ರೂ ಕೂಡ ಕೆಲವರು ಅದನ್ನ ಓಪನ್ ಆಗಿ ಹೇಳಿರೋದಿಲ್ಲ.
ಓಪನ್ ಆಗಿ ಹೇಳಲ್ಲ. ಮತ್ತೆ ನಾವು ಒಂದ್ 10 ಜನರಿಗೆ ಲೋಗೋ ಹಿಡಿದ್ರೆ 5 ಜನ ಅಷ್ಟೇ ಮಾತಾಡ್ತಾರೆ. ಇನ್ನು 5 ಜನ ಏನ್ ಹೇಳಕ್ ಹೊರಟಿದಾರೆ ಅನ್ನೋದು ನಮಗ್ ಗೊತ್ತಾಗುತ್ತೆ, ಆದ್ರೆ ನಿಮಗ್ ಗೊತ್ತಾಗಿರಲ್ಲ.
ಹೌದು,
ಸೊ ಇದೆಲ್ಲವನ್ನು ಇಟ್ಕೊಂಡು ನಾವು ಕ್ಷೇತ್ರವಾರು ಕೂಡ, ವಿಧಾನಸಭಾ ಕ್ಷೇತ್ರವಾರು ಯಾವ್ಯಾವ ಕ್ಷೇತ್ರದಲ್ಲಿ ಹೇಗಿದೆ, ಯಾರು ಗೆಲ್ಲಬಹುದು, ಇದೆಲ್ಲವನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಸೊ ಇಲ್ಲಿ ಇಬ್ರು ಮೊಮ್ಮಕ್ಕಳ ಪೈಪೋಟಿ ಅಂತ ಎಲ್ರಿಗೂ ಗೊತ್ತು. ಇದು ಪುಟ್ಟಸ್ವಾಮಿಗೌಡ ವರ್ಸಸ್ ದೇವೇಗೌಡ.
ಹಾ ಹೌದು,
ಒಂದ್ ಕಾಲದಲ್ಲಿ ದೇವೇಗೌಡರನ್ನ ಸೋಲ್ಸಿದ್ದವರು. ಆದ್ರೆ ಈ ಬಾರಿ Prajwal Revanna ಅನ್ನುವಂಥ ಒಬ್ಬ ಕ್ಯಾಂಡಿಡೇಟ್ಗೆ ಇವತ್ತು ಅವ್ರ ಹೆಸರು ಹೇಳೋದಿಕ್ ಕೂಡ ಸ್ವತಃ ಅವರ ಮನೆಯವರೇ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಹಿಂದೆ ಮುಂದೆ ನೋಡೋ ತರ ಆಗ್ಬಿಟ್ಟಿದೆ, ಮುಜುಗರ ಆಗ್ಬಿಟ್ಟಿದೆ.
ಆ ಥರದ್ದೊಂದು ಡೆವಲಪ್ಮೆಂಟ್
ಮುಜುಗರ ಆಗ್ಬಿಟ್ಟಿದೆ. ಬಟ್ ನಾವು ಹೇಳ್ಬೇಕು ಅವ್ರ ಹೆಸರನ್ನ, ಯಾಕೆಂದ್ರೆ ಅಭ್ಯರ್ಥಿ ಅವ್ರನ್ನ ಅವ್ರ ಮನೆಯವರೇ ಗೆಲ್ಲಿ ಅಂತ ಅನ್ಕೋತಾ ಇಲ್ಲ ಬಹುಶಃ. ಅನ್ಸುತ್ತಾ ಅವ್ರ ಮನೆಯವ್ರಿಗಾದ್ರೂ ಅನ್ನಿಸ್ಬೋದಾ ಈಗ?
ಇರಬಹುದು. ಯಾಕೆಂದ್ರೆ ಪ್ರತಿ ಸಲ ನಾವು Prajwal Revanna ಅವರು ವೋಟ್ ಹಾಕೋದಕ್ಕೆ ಬಂದಂತ ಸಂದರ್ಭದಲ್ಲಿ ಅವರ ತಂದೆ ತಾಯಿ ಜೊತೆನೆ ಬಂದು ವೋಟ್ ಹಾಕ್ತಾ ಇದ್ರು ಪಡುವಲ ಹಿಪ್ಪೆನಲ್ಲಿ.
ಹಾ,
ಈ ಸಲ
ಎಂತ ಅವಮಾನ ಎದುರಾಯ್ತು ಅಂದ್ರೆ ಮುಖ ಕೂಡ ತೋರ್ಸಕ್ ಇಷ್ಟಪಡ್ಲಿಲ್ಲ.
ನಿಜ. ಸೊ ಒಬ್ರೇ ಬಂದು ವೋಟ್ ಹಾಕಿದ್ರು, ಸ್ವಲ್ಪ ಡಲ್ಲ ಕಾಣಿಸ್ತಾ ಇದ್ರು, ನಂತರ ದೇಶನೇ ಬಿಟ್ಬಿಟ್ಟು ಹೋಗಿದ್ದಾರೆ. ಸೊ ಯಾವಾಗ ಬರ್ತಾರಪ್ಪ, ಬಂದ್ಮೇಲೆ ಯಾವ ಥರದ ವಿಚಾರಣೆ ಆಗುತ್ತೆ ಪೆನ್ ಡ್ರೈವ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ, ಈ ಥರದ್ದು ಕೆಲವೊಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಇದ್ರ ಮಧ್ಯೆ ಸೋಲು ಗೆಲುವಿನ ಲೆಕ್ಕಾಚಾರ ತುಂಬಾ ಮಂದಿಗೆ ಕುತೂಹಲ ಇರೋದು. ಯಾಕೆಂದ್ರೆ ಇನ್ನೇನು ಎಲೆಕ್ಷನ್ ಹತ್ರ ಬಂತು ಅನ್ನೋ ಟೈಮ್ 4-5 ದಿನದ ಮುಂಚೆನೆ ಆ ಒಂದು ಪೆನ್ ಡ್ರೈವ್ ಕೇಸ್ ಅನ್ನೋದು ಇಲ್ಲಿ ಎಲ್ಲರ ಮುಂದೆ ಬಯಲಾಯ್ತು.
ರಾಜ್ಯಕ್ಕೆ ಗೊತ್ತಾಗಿದ್ದು ಲೇಟ್ ಆಗಿ, ಬಟ್ ಆ ಹಾಸನ ಭಾಗದ ಜನರಿಗೆ ಒಂದ್ ವಾರ ಮೊದ್ಲೇ ಗೊತ್ತಾಗಿದೆ.
ಗೊತ್ತಿತ್ತು.
ಅಷ್ಟರಲ್ಲಾಗ್ಲೇ JDS ಕಾರ್ಯಕರ್ತರು ಪ್ರಚಾರವನ್ನೇ ನಿಲ್ಸ್ಬಿಟ್ಟಿದ್ರು, ಮನೆ ಮನೆಗೆ ಹೋಗ್ತಾ ಇರ್ಲಿಲ್ಲ. ಅದ್ರಲ್ಲೂ ಸಿಟಿ ಭಾಗದಲ್ಲಿ ಪ್ರಚಾರನೇ ಮಾಡಿಲ್ಲ ಅನ್ನುವಂಥದ್ದಿದೆ.
ಹೌದು, ಯಾಕೆಂದ್ರೆ ಅಲ್ಲಿನ ಕೆಲವು BJP ನಾಯಕರೇ ಒಂದ್ ರೀತಿ ಇದರಿಂದ ಅಸಮಾಧಾನಗೊಂಡು ಇಂಥವ್ರನ್ನ ಗೆಲ್ಲಿಸ್ಬೇಕಾ ಅನ್ನೋ ಕಾರಣಕ್ಕೇನೆ ಒಂದ್ ರೀತಿ ಇಲ್ಲಿ BJP JDS ಮೈತ್ರಿಗೆ ಒಂದು ಒಳೇಟು ಬೀಳೋ ಚಾನ್ಸಸ್ ಕೂಡ ಇದೆ. ಬಟ್ ಅದು ಯಾರು ಕೂಡ ಅದನ್ನ ಬಹಿರಂಗವಾಗಿ ಬಂದು ಹೇಳ್ಕೊಂಡಿಲ್ಲ, ಅದೆಲ್ಲ ಒಂಥರ ಇನ್ಸೈಡ್ ಮಾಹಿತಿ ಅಂತಾರಲ್ಲ, ಆ ಥರದ ಮೂಲದಿಂದ ಬಂದಿರೋ ಮಾಹಿತಿ.
ಹೌದು,
ಸೊ ತುಂಬಾ ಕುತೂಹಲ ಅಂತೂ ಇದೆ. ಯಾಕೆಂದ್ರೆ ಕಳೆದ ಬಾರಿ ರೇವಣ್ಣ ವಿರುದ್ಧ ಸ್ಪರ್ಧಿಸಿದ್ರು ಶ್ರೇಯಸ್ ಪಟೇಲ್ ಅವರು, ಕೇವಲ 2000 ಅಂತರದ ಮತಗಳಿಂದ ಸೋತಿದ್ದು.
ಸೋತಿದ್ದು
ಸೊ ಟಫ್ ಫೈಟ್ ಅಂತೂ ಕೊಟ್ಟಿದ್ರು. ಹೊಳೆನರಸೀಪುರದ ಜನತೆ ಒಂದ್ ರೀತಿ ಬದಲಾವಣೆಯನ್ನ ಬಯಸ್ತಾ ಇದ್ರು. ಶ್ರೇಯಸ್ ಪಟೇಲ್ ವಿನ್ ಆಗ್ಬೇಕು ಅನ್ನೋ ಆಸೆ ಕೂಡ ಅವರಿಗಿತ್ತು. ಬಟ್ ಎಲ್ಲೋ ಒಂದು ಅಲ್ಪ ಪ್ರಮಾಣದ ಮತಗಳ ಅಂತರದಿಂದ ಸೋತಿದ್ರು. ಬಟ್ ಈ ಸಲ ಅವರಿಗೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ ಅನ್ನೋ ಲೆಕ್ಕಾಚಾರಗಳೇ ಕಾಣಿಸ್ತಾ ಇದೆ.
ಬಹುಶಃ ಇದಕ್ಕೆ ಅನ್ಸುತ್ತೆ ಈ ಮಾತು ಬಂದಾಗ ಅವರು ಕಡಿಮೆ 2000 ಮತಗಳ ಅಂತರದಲ್ಲಿ ಸೋತಿದ್ದು. preetham ಗೌಡ ಒಂದ್ ಮಾತು ಹೇಳಿದ್ರು, ಅವರು ಎಲ್ಲೂ ಕೂಡ ಅಭ್ಯರ್ಥಿ ಹೆಸರನ್ನು ಹೇಳಲಿಲ್ಲ, ಹಾಸನದ NDA ಅಭ್ಯರ್ಥಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವ್ರು ಹೇಳಿದ್ರು ಒಂದು ಮಾತನ್ನ, ಹೊಳೆನರಸೀಪುರಕ್ಕಿಂತ ಒಂದು ಮತ ಜಾಸ್ತಿ ಲೀಡನ್ ಹಾಸನದಲ್ಲಿ ಕೊಡ್ತೀವಿ ಅಂತ.
ಹ್ಮ್ ಹ್ಮ್
ಅಂದ್ರೆ ಅವರಿಗೆ ಆಗ್ಲೇ ಗೊತ್ತಿತ್ತು ಶ್ರೇಯಸ್ ಪಟೇಲ್ ಹೊಳೆನರಸೀಪುರದವರು, ಹೊಳೆನರಸೀಪುರದಲ್ಲಿ ರೇವಣ್ಣ ಫ್ಯಾಮಿಲಿಯ ಮಾನಹಾನಿ ಆಗುತ್ತೆ, ಅದಾದ್ರೆ ಅಲ್ಲಿ ಮತಗಳೇ ಬರೋದಿಲ್ಲ, ಹಾಸನದಲ್ಲೇ ಒಂದಷ್ಟು ಜಾಸ್ತಿ ಮತ ಬರ್ಬೋದು, ಹಾಗಾಗಿ ಹೊಳೆನರಸೀಪುರಕ್ಕಿಂತ ಒಂದು ಮತ ಲೀಡನ್ನು ಹಾಸನದಲ್ಲಿ ಕೊಡ್ತೀವಿ NDA Hassan Lok Sabha ಅಭ್ಯರ್ಥಿಗೆ ಅಂತ ಹೇಳಿದ್ರು.
ಹ್ಮ್ ಹೌದು.
ಬಹುಶಃ ಅದನ್ನ ಕೊಡ್ತಾರೆ ಅನ್ಸುತ್ತೆ.
ಹ್ಮ್ ಇರ್ಲೂಬಹುದು. ಇನ್ನೊಂದು ಕಡೆ ನಮ್ಗೆ ಈ ಹಾಸನ ಅಂತ ಬಂದ ತಕ್ಷಣ JDS ಭದ್ರಕೋಟೆ ಅನ್ನೋ ಹೆಸರೇ ಬರೋದು. ಅದು BJP ಬಗ್ಗೆ ಆಗಿರ್ಬೋದು, ಕಾಂಗ್ರೆಸ್ ಬಗ್ಗೆ ಆಗಿರ್ಬೋದು, ಆ ಬೆಲ್ಟ್ ಅಲ್ಲ ಅಲ್ಲಿ ಅಂತ ಹೇಳ್ಬೋದು. ಯಾಕೆಂದ್ರೆ ಆ ಭಾಗದ ಜನ ದೇವೇಗೌಡರ ಬಗ್ಗೆ ಇರುವಂತ ಅಭಿಮಾನ ಆಗಿರ್ಬೋದು, ಕುಮಾರಸ್ವಾಮಿ ಅವರು CM ಆಗಿದ್ದವರು ಅವ್ರ ಬಗ್ಗೆ ಇರುವಂತ ಅಭಿಮಾನ, ಅವರಿಗೆ ಇದ್ದಂತ ರೈತರ ಪರ ಒಲವು ಏನಿತ್ತು, ಇದೆಲ್ಲವೂ ಕೂಡ ಆ ಭಾಗದ ಜನರಿಗೆ ತುಂಬಾ ಅಚ್ಚುಮೆಚ್ಚು ಅಂತ ಹೇಳ್ಬೋದು.
ಹೌದು,
ಸೊ ಆ ಒಂದು ಒಲವು ಏನೇ ಕಾಂಟ್ರವರ್ಸಿಗಳು ಬಂದರೂ ಕೂಡ, ಏನೇ ಪೆನ್ ಡ್ರೈವ್ ಕೇಸ್ ಆಗಿರ್ಬೋದು, ಅಥವಾ ಇವಾಗೇನು ಕಿಡ್ನಾಪ್ ಕೇಸ್ ಅಂತ ಹೇಳ್ತಿದ್ದಾರೆ. ಅದೆಲ್ಲವನ್ನು ಕೂಡ ಹೊರತುಪಡಿಸಿದ್ರೆ ಅವ್ರಿಗೇನು ಗೌಡರ ಕುಟುಂಬ, ಹಾಸನ ಅಂದ್ರೆ ಅದು ಗೌಡರದ್ದೇ, ಅದನ್ನೇ ಉಳಿಸ್ಕೊಬೇಕು ಅನ್ನುವಂತ ರೀಸನ್ ಕೊಡ್ತಾರೆ ಕೆಲವರು. ಅದೇನೇ ಆಗಿರ್ಬೋದು, ಯಾರ್ದು ವಿವಾದ ಇರೋದಿಲ್ಲ, ಇವ್ರದ್ದು ಗೊತ್ತಾಗೋ ಹೊತ್ತಿಗೆ ಈ ತರ ಇದೆ, ಇನ್ನು ಗೊತ್ತಿಲ್ಲದೆ ಇರೋರ್ದು ಅದೆಷ್ಟಿರುತ್ತೋ ನಮಗೆ ಒಟ್ಟು JDS ಬರಬೇಕು ಅನ್ನೋ ಮನಸ್ಥಿತಿಯವರು ಇದ್ದಾರೆ.
ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಒಂದು ಡೇಟಾವನ್ನ, ಇದು ಕಾಮನ್, ಗೊತ್ತಿರೋ ಯಾರೇ ಗೊತ್ತಿರುತ್ತೋ ಇಲ್ಲೋ ಗೊತ್ತಿಲ್ಲ, ಈ ದೇಶದಲ್ಲಿ 40% ಜನ ಮಾತ್ರ ಇನ್ನೂ ಇಂಟರ್ನೆಟ್ ಕನೆಕ್ಟ್ ಇರುವಂಥ ಮೊಬೈಲ್, ಇಂಟರ್ನೆಟ್ ಆಕ್ಸೆಸ್ ಇರುವಂಥ ಆಂಡ್ರಾಯ್ಡ್ ಮೊಬೈಲ್ ಬಳಸ್ತಾ ಇದ್ದಾರೆ.
ಹೌದು
ಇನ್ನು 60% ಜನರ ಬಳಕೆ ಇಲ್ಲ. ಹಳ್ಳಿ ಕಡೆ ಜನರಿಗೆ ಆಲ್ಮೋಸ್ಟ್ ಈ ಪ್ರಜ್ವಲ್ ರೇವಣ್ಣದ್ ಏನು ಅನ್ನೋದು ಅವ್ರಿಗೆ ಅರ್ಥ ಆಗಲ್ಲ.
ಹೌದು.
ಅವ್ರಿಗೆ ಏನು ಅಂದ್ರೆ ನಿಧಾನಕ್ಕೆ ಗೊತ್ತಾಗ್ಬೋದು, ಅವರಿಗೆ ಆ ವೋಟ್ ಹಾಕೋ ದಿನಗಳಲ್ಲಿ ಗೊತ್ತಾಗಿರೋಕ್ ಸಾಧ್ಯ ಇಲ್ಲ.
ಹ್ಮ್
ಯಾಕೆಂದ್ರೆ 2 ದಿನದ ಹಿಂದೆ ಅದು ಸುದ್ದಿ ಮಾಧ್ಯಮಗಳಲ್ಲಿ ಶುರುವಾಗಿದ್ದು.
ಹ್ಮ್
ಹಾಗಾಗಿ ಬಹುಶಃ ಒಂದು 60% ಜನ ಏನಿದಾರೋ, ನಾನೇ ಆ ಜನರನ್ನ ಒಂದಷ್ಟು ಭಾಗದಲ್ಲಿ, ಸಕಲೇಶ್ಪುರ ಭಾಗ, ಬೇಲೂರು ಭಾಗದೆಲ್ಲ ಮಾತಾಡಿಸಿದಾಗ ಅಲ್ಲಿಯವ್ರು ಏನ್ ಹೇಳ್ತಿದ್ರು ಅಂದ್ರೆ, ನಮ್ಗೆ ಮೋದಿಗೋಸ್ಕರ ವೋಟ್ ಹಾಕ್ತೀವಿ, ಅದು ಯಾರೇ ಆಗಿರ್ಲಿ, ಮೋದಿಗೋಸ್ಕರ ನಾವು BJP ಅವರಾದ್ರೂ ಕೂಡ ನಾವು ತೆನೆ ಹೊತ್ತ ಮಹಿಳೆಗೆ, ನಮ್ಗೆ JDS ಆಗೋದೇ ಇಲ್ಲ, ಆದ್ರೆ ತೆನೆ ಹೊತ್ತ ಮಹಿಳೆಗೆ ವೋಟ್ ಹಾಕ್ತೀವಿ, ಮೋದಿ ಬರ್ಬೇಕು ಅಂತ.
ಹ್ಮ್ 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 ಹ್ಮ್
ಈ ರೀತಿ ವೋಟರ್ಸ್ ಇದಾರಲ್ಲ, ಮೋದಿ ವೋಟರ್ಸ್, ಅವ್ರ ವೋಟ್ ಬಿದ್ದಿರುತ್ತೆ.
ಹ್ಮ್ ಹೌದು, ನಿಜ, ಹೌದು.
ಇನ್ನೊಂದು ನೀವು ಹೇಳ್ತಾ ಇದ್ರಿ ದೇವೇಗೌಡರು ಅಂತೇಳಿ ಕಟ್ಟರ್ ದೇವೇಗೌಡ ಫ್ಯಾಮಿಲಿ ಇದ್ದಾರೆ, ಅವ್ರನ್ನ ಫಾಲೋ ಮಾಡೋರು, ಆ ಹಾಸನ ಡೆವಲಪ್ಮೆಂಟ್ ನೋಡಿದವರು ದೇವೇಗೌಡರಿಂದ, ಅವ್ರ ವೋಟ್ಸ್ ಬಿದ್ದಿರುತ್ತೆ.
ಹ್ಮ್
ಈ ಎರಡು ವೋಟ್ಸೇ ನನ್ಗನ್ಸ್ದಾಗ ತುಂಬಾ ಅಂದ್ರೆ ಒಂಥರ ಕನ್ಸಿಡರಿಂಗ್ ಅನ್ಸುತ್ತೆ. ಇವೆರಡರಲ್ಲಿ ದೊಡ್ಡ ಶಕ್ತಿ ಇದೆ ಅನ್ಸುತ್ತೆ.
ಹ್ಮ್ ಹ್ಮ್
ಅದು ಹೊರತುಪಡಿಸಿದ್ರೆ ಇನ್ಯಾವ ವೋಟ್ಗಳು ಅಂತ ಹೇಳಿದ್ರೆ ಈ ಕಾಂಗ್ರೆಸ್ ವೋಟ್ಗಳೇನಿದೆ ಆ ವೋಟ್ಗಳು ನನ್ಗನ್ಸುತ್ತೆ ಈ ಶಕ್ತಿನ ಹೊಡೆದಾಕ್ತವ. ನನಗ ಅಂದ್ರೆ ದೇವೇಗೌಡರು ಫ್ಯಾಮಿಲಿ, ದೇವೇಗೌಡರು ಅನ್ನೋ ವೋಟ್ಸು, BJP Modi ಅನ್ನೋ ವೋಟ್ಸು, ಇದು ದೊಡ್ಡ ಶಕ್ತಿಯಾಗಿ ಕಾಣಿಸ್ತಾ ಇದೆ.
ಹ್ಮ್
ಹಾಗಾದ್ರೆ ಶ್ರೇಯಸ್ ಪಟೇಲ್ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋದಕ್ಕೆ ಏನಿದೆ?
ಅದೇ ಇವಾಗ ನಾನು ಆಗ್ಲೇ ಹೇಳ್ದ ಹಾಗೆ ಒಂದ್ ಪಾಯಿಂಟ್ ಏನಂತ ಅಂದ್ರೆ, BJPಯ ಕೆಲವು ಸ್ಥಳೀಯ ನಾಯಕರಿಗೆ ಒಂದ್ ರೀತಿ ಮೈತ್ರಿ ಅನ್ನೋದೇ ಮೊದಲಿಂದ ಇಷ್ಟ ಆಗಿರ್ಲಿಲ್ಲ, ಅದೊಂದು ರೀಸನ್ನು.
ಹೌದು
ಏಕೆಂದ್ರೆ ಪ್ರೀತಮ್ ಗೌಡ ವಿರುದ್ಧ ಯಾವ ರೀತಿಯಾಗಿ ಫೈಟ್ ಇತ್ತು ರೇವಣ್ಣ ಫ್ಯಾಮಿಲಿಗೆ ಕಳೆದ ಎಲೆಕ್ಷನ್ ಅಲ್ಲಿ ನೋಡಿದ್ವಿ.
ಹೌದು,
ಸ್ವರೂಪ್ ಅವರು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ವಿನ್ ಆದ್ರು. ಸೊ ಅದೊಂದು ರೀತಿ ದೊಡ್ಡ ಮುಖಭಂಗ, ಮುಜುಗರ ಜೊತೆಗೆ ಅಂಥವ್ರ ಜೊತೆ ಇವಾಗ ನಾನು ಮೈತ್ರಿಯಲ್ಲಿ ಅವ್ರ ಜೊತೆನೆ ಹೋಗಿ ಪ್ರಚಾರ ಮಾಡೋದು, ಅವ್ರ ಗೆಲುವಿಗಾಗಿ ಓಡಾಟ ಮಾಡೋದು ಅಂದ್ರೆ ಅದೊಂದು ತರ ಒಂದ್ ರೀತಿ ಮನಸ್ಸಾಕ್ಷಿಗೆ ವಿರುದ್ಧವಾಗಿರುವಂತ ವಿಚಾರ, ಅದ್ ಯಾರೇ ಆಗಿರ್ಬೋದು. ಅದು ಒಂದ್ ಕಡೆ ಅಲ್ಲಿನ ಸ್ಥಳೀಯ ನಾಯಕರಿಗೆ ತುಂಬಾ ಬೇಸರ ತರಿಸಿರೋದಂತೂ ಹೌದು. ಇನ್ನೊಂದು ಈಗ ಪ್ರಜ್ವಲ್ ಪೆನ್ ಡ್ರೈವ್ ಪ್ರಕರಣ ನೀವ್ ಹೇಳಿದ್ರಿ, ಹೌದು, ಎಲ್ರಿಗೂ ಕೂಡ ರೀಚ್ ಆಗಿರೋದಿಲ್ಲ, ಅಷ್ಟೊಂದು ಅರ್ಥ ಆಗಿರೋದಿಲ್ಲ, ಅಂಥ ಪರಿಣಾಮ ಬೀರೋದಕ್ಕೇನ್ ಚಾನ್ಸಸ್ ಇಲ್ಲ ಅಂದ್ರೂ ಕೂಡ ತುಂಬಾ ಮಂದಿಗೆ ಆ ವಿಡಿಯೋಗಳನ್ನ ತುಂಬಾ ಜನ ನೋಡಿದ್ದಾರೆ, ಅದೆಲ್ಲ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ಬಿಡ್ತು ಬೇಗ.
ಸ್ಪ್ರೆಡ್ ಆಗಿದೆ.
ಸೊ ನೋಡ್ದವ್ರಿಗೆ ಒಂದ್ ರೀತಿ ಓ ಇವ್ರು ಇಂಥವ್ರ, ಅದೇನು ಆರೋಪಿ ಅಂದ ತಕ್ಷಣ ಅಪರಾಧಿ ಅಂತ ಅಲ್ಲ, ಒಂದು ಆಪಾದನೆ, ಅದು ಇನ್ನೂ ಅದೊಂದು ಆರೋಪವಾಗಿ ಉಳ್ಕೊಂಡಿದೆ, ವಿಚಾರಣೆ ಆಗ್ಬೇಕು, ತನಿಖೆ ಆಗ್ಬೇಕು, ಅದು what next, ಅದು ಈಗ ಬೇಡ. ಬಟ್ ತುಂಬಾ ಮಂದಿಗೆ ನೋಡಿದ ತಕ್ಷಣ ಅದೊಂದು ಫೀಲ್ ಆಗಿರುತ್ತೆ, ಓ ಇಂಥವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ಬೇಕಾ, ಬೇಡ, ಕಾಂಗ್ರೆಸ್ಗೆ ಕೊಟ್ಬಿಡೋಣ, ಯಾಕೆಂದ್ರೆ ಕುಟುಂಬ ರಾಜಕಾರಣ ಅಂತ ಎಲ್ಲ ಮಾತಾಡ್ತಾರೆ, JDS ಅವ್ರ ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಸೊ ಬೇಡ ಈ ಸಲ ಹೌದು.
ಫ್ಯಾಮಿಲಿಯವರೇ ನೋಡಿದ್ರೆ ಈ ತರ ಮಾಡಿದ್ದಾರೆ.
ಇವಾಗ ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಕೂಡ ಇಲ್ಲೊಂದು ವಿಚಾರ ಕನ್ಸಿಡರ್ ಮಾಡಬೇಕು, ಯಾಕಂದ್ರೆ ಅದರಿಂದ ತುಂಬಾ ಮಂದಿಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಫ್ರೀ ಬಸ್ ಆಗಿರ್ಬೋದು, ನಿರುದ್ಯೋಗಿಗಳಿಗೆ ಹಣ ಬರ್ತಾ ಇರೋದಾಗಿರ್ಬೋದು, ಇದೆಲ್ಲವೂ ಕೂಡ ಒಂದ್ ರೀತಿ ಕಾಂಗ್ರೆಸ್ ಕಡೆಗೆ ಒಲವು ಮೂಡೋದಕ್ಕೆ ಪ್ಲಸ್ ಪಾಯಿಂಟ್ ಆಗುತ್ತೆ.
ಹೌದು ಹೌದು, ಪ್ಲಸ್
ಸೊ ಈ ಎಲ್ಲ ಕಾರಣಗಳು ಕೂಡ ಈಗ, ಏಕೆಂದ್ರೆ ಕಳೆದ ಬಾರಿ ನೋಡಿದ್ವಿ ಕಾಂಗ್ರೆಸ್ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ ಮೇಲೆ ಯೋಜನೆಗಳನ್ನ ಜಾಸ್ತಿ ವೋಟ್ ಬಿತ್ತು, ಹಂಗಿತ್ತು ಪರಿಸ್ಥಿತಿ.
ಮಾಡಿದ್ಮೇಲೆನೆ ಕಾಂಗ್ರೆಸ್ ಗೆಲ್ಲೋದಿಕ್ ಸಾಧ್ಯ ಆಗಿದ್ದು.
ಇದೆಲ್ಲವನ್ನು ಕನ್ಸಿಡರ್ ಮಾಡಿದ್ರೆ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ.
ಇದೆಲ್ಲ ನಿಜ ನಿಜ. ಒಂದ್ ಕಡೆ ಈಗ ನೀವ್ ಹೇಳಿದ್ದು ಕಾಂಗ್ರೆಸ್ಗೂ ದೊಡ್ಡ ಪ್ಲಸ್ ಇದೆ, ಇನ್ನೊಂದ್ ಕಡೆ BJP ಈ 2 ಪ್ಲಸ್ ಇದೆ.
ಹ್ಮ್
ನಾವು ಕ್ಷೇತ್ರವಾರು ನೋಡೋಣ. ಈಗ 8 ವಿಧಾನಸಭಾ ಕ್ಷೇತ್ರಗಳಿದೆ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 2ರಲ್ಲಿ ಕಾಂಗ್ರೆಸ್ ಗೆದ್ದಿರುವಂತದ್ದು, ಇನ್ನು 5 5 + 1 6 ಅಷ್ಟು ಕೂಡ JDS ಪರ ಇದೆ. ಇಲ್ಲೂ ಕೂಡ ಎಲ್ಲೋ ಒಂದ್ ಕಡೆ JDS BJP ಮೈತ್ರಿ ಅಭ್ಯರ್ಥಿ ಗೆಲ್ಲುವಂತ ಸಾಧ್ಯತೆಗಳಿದೆ ಅನಿಸ್ತಾ ಇದೆಯಾ ನಿಮ್ಗೆ? ಯಾಕೆಂದ್ರೆ ಕಡೂರು KS Anand Congress ಇಂದಿದ್ರೆ, ಇನ್ನೊಂದ್ ಕಡೆಯಲ್ಲಿರುವಂತದ್ದು ಅರಸೀಕೆರೆ ಶಿವಲಿಂಗೇಗೌಡ, ಇವರಿಬ್ರೇನೆ.
ಹ್ಮ್ ಹ್ಮ್
ಆದ್ರೆ ಎಲ್ಲೊಂದ್ ಕಡೆ ಅರಕಲಗೂಡು ಎ ಮಂಜು ಇದಾರೆ, ಅವರು JDS ಅಲ್ಲಿ ಇದ್ರು ಕೂಡ ಮಗ ಕಾಂಗ್ರೆಸ್ ಶಾಸಕ ಮಡಿಕೇರಿಯಲ್ಲಿ ಮಂತರ್ಗೌಡ, ಅವ್ರದ್ದೆಲ್ಲ ಒಂದ್ ಕಡೆ ಸೈಲೆಂಟ್ ಆಗಿದ್ದಾರೆ.
ಮಗ ಕಾಂಗ್ರೆಸ್
ಆದ್ರೆ ಬಿಡಿ, ಜನರದ್ದು ಒಲವು ಈ ಬಾರಿ ಹೊಳೆ ನರಸೀಪುರದಲ್ಲಿ ಹಂಗ್ ನೋಡಿದ್ರೆ ರೇವಣ್ಣ ಇದ್ರು ಕೂಡ ಶ್ರೇಯಸ್ ಪಟೇಲ್ ಎಫರ್ಟ್ ಈ ಸಾರಿ ರೇವಣ್ಣ ಎಲ್ಲ ಒಂದ್ ಕಡೆ ಇದಾಗಿದ್ ಮಂಕಾಗಿದ್ರಿಂದ ಅವರು ಜಾಸ್ತಿ ವೋಟ್ಸ್ ತರ್ಬೋದು.
ಜಾಸ್ತಿ. ಹೌದು,
ಕ್ಷೇತ್ರವಾರು ನೋಡ್ತಾ ಹೋದ್ರೆ JDS BJP ಶಕ್ತಿನೇ ಜಾಸ್ತಿ ಕಾಣಿಸ್ತಾ ಇದೆ ಅಲ್ವಾ?
ಅದು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಆಗಿದ್ದು, ಬಟ್ ಲೋಕಸಭಾ ಎಲೆಕ್ಷನ್ ಅಲ್ಲಿ ಅದೇ ಲೆಕ್ಕಾಚಾರ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಒಂದ್ ರೀತಿ ಕಾಂಗ್ರೆಸ್ ಗ್ಯಾರಂಟಿ ಕೈ ಕೊಡ್ಬೋದು, Prajwal Revanna ಪೆನ್ ಡ್ರೈವ್ ಪ್ರಕರಣ ಆಗಿರ್ಬೋದು, ರೇವಣ್ಣ ಅವರು ಒಬ್ರು ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿರೋ ಪ್ರಕರಣ ಆಗಿರ್ಬೋದು, ಜೊತೆಗೆ
ಬಟ್ ಇದೆಲ್ಲ ಓಟ್ಗಿಂತ ಓಟ್ ಆದ್ಮೇಲೆ ಇದಾಗಿದ್ದು, ಅಂದ್ರೆ ಕಿಡ್ನಾಪ್ ಇದೆಲ್ಲ ರೇವಣ್ಣ ಅವ್ರದ್ದೆಲ್ಲ ಬಂದಿದ್ದು.
ಅದು ನಿಜ ಹೌದು. ಬಟ್ ಸ್ವಲ್ಪ JDS family politics ಅನ್ನುವಂತ ವಿಚಾರ ಬಂದ್ರೆ ಅದು ಕೂಡ ಜನರಿಗೆ ಬೇಸರ ತರಿಸಿರೋದಂತೂ ಹೌದು. ಯಾಕೆಂದ್ರೆ ಇಲ್ಲಿ ದೇವೇಗೌಡರ ಮೊಮ್ಮಗನಿಗೂ ಟಿಕೆಟ್ ಕೊಟ್ಟಿದ್ದಾರೆ, ಅಳಿಯನಿಗೂ ಟಿಕೆಟ್ ಕೊಟ್ಟಿದ್ದಾರೆ, ಮಗನಿಗೂ ಟಿಕೆಟ್ ಕೊಟ್ಟಿದ್ದಾರೆ.
ಟಿಕೆಟ್ ಕೊಟ್ಟಿದ್ದಾರೆ
Mandya ದಿಂದ ಕುಮಾರಸ್ವಾಮಿ ಅವರ ಅಳಿಯ ಡಾಕ್ಟರ್ ಮಂಜುನಾಥ್ ಅವರು, ಇಲ್ಲಿ ಮೊಮ್ಮಗ.
ಮೊಮ್ಮಗ
ಅಂದ್ರೆ ಇದು BJP JDS ಮೈತ್ರಿಯಲ್ಲಿ ಮೂರು ಕ್ಷೇತ್ರಗಳು ಕೂಡ JDS ಫ್ಯಾಮಿಲಿಗೆ ಕೊಟ್ಟಿರುವಂಥದ್ದು.
ಫ್ಯಾಮಿಲಿಗೆ ಕೊಟ್ಟಿರುವಂತದ್ದು, ಗೌಡ್ರ ಫ್ಯಾಮಿಲಿ.
ಅದು ಟಿಕೆಟ್ ಅನೌನ್ಸ್ ಆದಾಗಲೇ ತುಂಬಾ ವಿಷಯ ಇದೊಂದು ರೀತಿ ಟೀಕೆಗೂ ಕೂಡ ಕಾರಣ ಆಯಿತು. ಆ ಒಂದು ಅಸಮಾಧಾನ ಇದ್ದಿರಬಹುದು ಕೆಲವು ಕಾರ್ಯಕರ್ತರಿಗೆ. ಯಾಕೆಂದ್ರೆ ಕಾರ್ಯಕರ್ತರಾಗಿದ್ಕೊಂಡು ಪಕ್ಷಕ್ಕೋಸ್ಕರ ಹಗಲು ರಾತ್ರಿ ದುಡಿದು ಎಷ್ಟೇ ಶ್ರಮ ಪಟ್ಟರು ಕೂಡ ನಮ್ ಸ್ಥಾನ ಯಾವತ್ತಿದ್ರು ಕಾರ್ಯಕರ್ತನಾಗೇ ಇರಬೇಕು, ಕಾರ್ಯಕರ್ತನಾಗೇ ಸಾಯ್ಬೇಕು, ನಮಗೆ ಯಾವುದೇ ಸ್ಥಾನಮಾನ ಸಿಗೋದಿಲ್ಲ ಅನ್ನುವಂಥ ಅಸಮಾಧಾನ JDS ಕಾರ್ಯಕರ್ತರಲ್ಲಿ ಇರೋದನ್ನ ನೋಡಿದೀವಿ. ಆಮೇಲೆ ಈ ಪೆನ್ಡ್ರೈವ್ ಪ್ರಕರಣ ಏನು ಹೊರಗಡೆ ಬಂತೋ ಆಗ್ಲೇ ತುಂಬಾ ಮಂದಿ JDSನವರಿಗೆ ಅಸಮಾಧಾನ ಇದೆ. ಆಗ್ಲೇ ಕೆಲವರು ಇನ್ಮೇಲೆ ನಾವು JDSಗೆ ಸಪೋರ್ಟ್ ಮಾಡೋದಿಲ್ಲ ಅಂದ್ಬಿಟ್ಟು ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡೋದಾಗಿ ಕೂಡ ಮಾತಾಡ್ಕೊಂಡ್ರು. ಕೆಲವರು ಪಕ್ಷ ಕೂಡ ಬಿಟ್ಟಿದ್ದಾರೆ. ಹಾಗೆ ಉಚ್ಚಾಟನೆ ಮಾಡಬೇಕು ಪಕ್ಷದಿಂದ Prajwal Revanna ಅವರನ್ನ ಹೇಳಿದ್ರು. ಈಗ ರೇವಣ್ಣ ಅವರನ್ನು ಕೂಡ ಉಚ್ಚಾಟನೆ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ಅವರಿಗೆ ನಾವು JDS ಕಾರ್ಯಕರ್ತರು ಅಂತ ಹೇಳ್ಕೊಳ್ಳೋಕೆನೆ ನಾಚಿಕೆ ಆಗ್ತಾ ಇದೆ, ಮುಜುಗರ ಆಗ್ತಾ ಇದೆ ಅನ್ನೋ ಪರಿಸ್ಥಿತಿ.
ಹೌದು, ನಿಜ,
ಇನ್ನು ಪ್ರೀತಮ್ ಗೌಡ ಇಲ್ಲಿ ನೇರವಾಗಿನೇ, ಅಂದ್ರೆ ಎದುರುಗಡೆ ಬಂದು ಮಾಡಕ್ಕಾಗಿಲ್ಲ, ಬಟ್ ಎಲ್ರ ಮುಂದೆನೆ ನಿಂತು ಒಂದ್ ಕಡೆ ಕಾಂಗ್ರೆಸ್ ಪರವಾಗಿ ಮತವನ್ನ ತಮ್ಮ ಬೆಂಬಲಿಗರಿಂದ ಕೇಳಿಸಿರುವಂತದ್ದು ಕೂಡ ಗೊತ್ತಾಗಿದೆ.
ಹೌದು.
ಹಾಗಾಗಿ ನೇರವಾಗಿ ಕಾಂಗ್ರೆಸ್ ಪರ ನಿಂತ್ಕೊಂಡಾಗಿದೆ ಪ್ರೀತಮ್ ಗೌಡ.
ಹಾಸನ ಭಾಗದಲ್ಲಂತೂ ಒಂದು ದೊಡ್ಡ ಮಟ್ಟಿಗೆ ಮತಗಳು ಕಾಂಗ್ರೆಸ್ ಕಡೆ ಬಿದ್ದಿರೋದ್ರಲ್ಲಿ ಅನುಮಾನ ಇಲ್ಲ. ಹಾಗೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ ಪರವಾಗಿ ಒಂದಷ್ಟು ಕೆಲಸ ಆಗಿದೆ ಪ್ರೀತಮ್ ಗೌಡ ಕಡೆಯಿಂದ ಅನ್ನುವಂಥದ್ದು.
ಆಗಿದೆ ಆಗಿದೆ.
ಇದೆಲ್ಲವನ್ನ ನೋಡ್ತಾ ಇದ್ದಾಗ ಯಾರು ಗೆಲ್ತಾರೆ, ಯಾರು ಗೆಲ್ಬೇಕು? ನಾನು ಮೊದಲೇ ಹೇಳಿದೆ, ಅವ್ರ ಫ್ಯಾಮಿಲಿಯವ್ರಿಗೆ ಅವ್ರ ಪಕ್ಷದವ್ರಿಗೇನೆ Prajwal Revanna ಗೆಲ್ಲೋದು ಇಷ್ಟ ಆಗಲ್ಲ.
ಹೌದು.
ಸಂಸದ ಆದ್ರೆ ಹೆಂಗಪ್ಪ ಇವ್ರನ್ನ ನೋಡೋದು ಅನ್ನೋ ಪರಿಸ್ಥಿತಿ ಇದೆ ಸದ್ಯಕ್ಕೆ. ಬಟ್ ಜನ ಇದನ್ನೆಲ್ಲ ಮರೀತಾರೆ, ಪಬ್ಲಿಕ್ ಮೆಮೊರಿ ಶಾರ್ಟ್ ಅಂತ ನಮ್ಗೆಲ್ಲ ಗೊತ್ತು.
ನಿಜ.
ಆದ್ರೆ ಈ ಬಾರಿ ಹಾಸನದ ಸೋಲು ಗೆಲುವಂತೂ ಒಂಥರ ಏನು ಕೊನೆಯ ಕ್ಷಣದವರೆಗೂ ಕೂಡ
ಜೂನ್ 4ನೇ ತಾರೀಕಿಗೆ ಬೇರೆ ಯಾವ ಕ್ಷೇತ್ರದಲ್ಲಿ ಏನಾಗುತ್ತೋ ರಿಸಲ್ಟ್ ಅನ್ನೋದಕ್ಕಿಂತ ಹಾಸನದಲ್ಲಿ ಯಾರು ಗೆಲ್ತಾರೆ ಅನ್ನೋದೇ ಎಲ್ರಿಗೂ ಇರೋ ಕುತೂಹಲ.
ಗೆಲ್ತಾರೆ.
ಒಂದ್ ವೇಳೆ ನೀವು ಹೇಳ್ದ ಹಾಗೆ JDS BJP ಮೈತ್ರಿಯ ಮೇಲೆ ಕೆಲವೊಂದಷ್ಟು ಅಂಶಗಳನ್ನ ಹೇಳಿದ್ರಿ, ಕಾಂಗ್ರೆಸ್ಗೆ ಫೇವರ್ ಆಗಿರುವಂತ ಅಂಶ, ಅದೆಲ್ಲ ವರ್ಕೌಟ್ ಆಗುತ್ತಾ ಇಲ್ವಾ ಅನ್ನೋದ್ರ ಜೊತೆಗೆ Prajwal Revanna ಅವರೇನೆ ಗೆದ್ದು ಬಿಟ್ರೆ ಏನ್ ಬೆಳವಣಿಗೆಗಳಾಗಬಹುದು ಅಂತ. ಅವರನ್ನ ಸಂಸದರ ಇವಾಗ ಪಕ್ಷದಿಂದ ಅಮಾನತು ಮಾಡಿದ್ದಾರೆ, ಉಚ್ಚಾಟನೆ ಅಂತೂ ಮಾಡಿಲ್ಲ. ಒಂದ್ ರೀತಿ ಈಗ ಅವರು ಪಕ್ಷೇತರ ಸಂಸದ ಅಂತಾನೆ ಅನ್ನಿಸ್ಕೊಳ್ತಾರೆ.
ಹೌದು.
ಏನಾಗಬಹುದು?
ಆ BJP ಆಗ್ಲೇ ಆರ್ ಅಶೋಕ್ ಅವರು ಪತ್ರಿಕಾಗೋಷ್ಠಿನೇ ಮಾಡಿ ಕನ್ಫರ್ಮ್ ಮಾಡಿದ್ರು. ಯಾಕಂದ್ರೆ ಯಾವ್ದನ್ನು BJP ತನ್ನ ತಲೆ ಮೇಲೆ ಹಾಕೊಳಕ್ ರೆಡಿ ಇಲ್ಲ. ಅವ್ರು ಹೇಳಿದ್ದಾರೆ, ನಾವೇ ಅವ್ರ ಮೇಲೆ ಕ್ರಮ ತಗೋತೀವಿ ಅಂತೇಳಿ. NDAನೇ ಕ್ರಮ ತಗೊಳುತ್ತೆ ಅಂದ್ರೆ ಸಹಜವಾಗಿನೇ ಸ್ಪೀಕರ್ಗೆ ಇವರು ಹೋಗ್ಬಿಟ್ಟು ಇದು ಕೊಡ್ತಾರೆ, ದೂರು ಕೊಡ್ತಾರೆ, ಈ ತರದ ಇವ್ರ ಮೇಲೆ ಆರೋಪ ಇದೆ, ಇವ್ರು ವಿಚಾರಣೆ ಎದುರಿಸ್ತಾ ಇದ್ದಾರೆ. ಸಂಸದರಾದ್ರೂ ಕೂಡ ಅವ್ರ ಮೇಲೆ ಏನು ಸಂಸತ್ತಿಗೆ ಅವರು ಪ್ರವೇಶ ಮಾಡೋದೇ ಎಲ್ಲೋ ಒಂದ್ ಕಡೆ ಆ ಕಳಂಕದಿಂದಾಗಿ ಪ್ರವೇಶ ಮಾಡೋದೇ ಸರಿಯಲ್ಲ ಅನ್ಸುತ್ತೆ ಅಂತ BJP ಅವರು ಅದನ್ನ ಈವನ್ JDS ಅವರು ಕೂಡ ವಿರೋಧಿಸಲ್ಲ ಅದನ್ನ.
ಹೌದು. ಹ್ಮ್ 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 ಹೌದು, ನಿಜ.
ಯಾಕೆಂದ್ರೆ JDS ಅವರೇ ಉಚ್ಚಾಟನೆ ಮಾಡಿದ್ದಾರೆ, ಅವ್ರಿಗೇನೆ ಮುಖಭಂಗ ಆಗಿದೆ, ಅವಮಾನ ಆಗಿದೆ. ಬಹುಶಃ ಸಂಸದರಾಗಿ ಸಂಸತ್ತನ್ನ ಗೆದ್ರೂ ಕೂಡ ಸಂಸತ್ತಿನ ಒಳಗ್ ಬರೋಕೆ ಸಾಧ್ಯ ಆಗಲ್ಲ Prajwal Revanna ಅವ್ರಿಗೆ ಸದ್ಯಕ್ಕೆ ಅಂತ ಅನ್ಸುತ್ತೆ.
ಅದೇ, ಅದು ತೀರ್ಪಿನ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ.
ಗೆಲ್ಲೇಬಾರ್ದು ಅಂತ ಬಹಳಷ್ಟು
ಏನು ವಿಚಾರಣೆ ಆಗಿ ತೀರ್ಪು, ಎಲ್ಲಾ ಸಾಕ್ಷಿಗಳು ಅವ್ರ ವಿರುದ್ಧವಾಗಿ ಇರುತ್ತಾ, ಅದು ನಿಜಕ್ಕೂ ಆ ತೀರ್ಪಿನ ಮೇಲೆ ಅವರು ಸಂಸದರಾಗಿ ಮುಂದುವರಿತಾರ ಅಥವಾ ಅವರೇ ಓನ್ ಆಗಿ ರೆಸಿಗ್ನೇಷನ್ ಏನಾದ್ರು ಕೊಡ್ತಾರಾ, ಆ ಥರದ್ದು ಡೆವಲಪ್ಮೆಂಟು ಆಗ್ಬೋದು.
ಕಾನೂನಿನ ವಿಚಾರಣೆ ಏನಾಗುತ್ತೆ ಕೊಡ್ತಾರ,
ಬಟ್ ಈ ಕೇಸ್ ನಿಲ್ಲುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ತುಂಬಾ ಡೌಟ್ಸ್ ಇದೆ.
ಸಾಕ್ಷಿಗಳು ಕೂಡ ಸರಿಯಾಗಿ ಸಿಗ್ಬೇಕು.
ಹೌದು.
ಸಾಕ್ಷಿಗಳಲ್ಲಿ ಮುಖಾನೇ ಇಲ್ಲ ಅಥವಾ ಅವ್ರ ಧ್ವನಿನ ಸಾಕ್ಷಿ ಅಂತ ಪರಿಗಣಿಸೋದಿಲ್ಲ ಅಂತ ಹೇಳಿದ್ರೆ ಕೇಸೇ ಬಿದ್ದೋಗ್ಬಿಡುತ್ತೆ.
ಆಮೇಲೆ ದೂರ್ ಕೊಡೋಕ್ಕೂ ಕೂಡ ತುಂಬಾ ಜನ ಹಿಂದೇಟ್ ಹಾಕ್ತಿದ್ದಾರೆ, ಯಾರು ಕೂಡ ಹೋಗ್ತಾ ಇಲ್ಲ.
ಈ ಹಾಕ್ತಾ ಇದಾರೆ
ಒಂದಷ್ಟು ಜನ ಅಷ್ಟೇ ದೂರ್ ಕೊಟ್ಟಿರೋದು. ಬಟ್ ಅವ್ರು ದೂರ್ ಕೊಟ್ಟ ರೀತಿಲೇ ಸಾಕ್ಷಿಗಳು ಇದೆಯಾ ಅನ್ನೋದು ಕೂಡ ಇಂಪಾರ್ಟೆಂಟು.
ಇದೆಯಾ ಅನ್ನೋದು. ಹಾಗಾಗಿ ಸದ್ಯಕ್ಕಂತೂ ಜೂನ್ 4ರವರೆಗೂ ಕಾಯಬೇಕು.
ಹೌದು
ಆದ್ರೂ ಕೂಡ ಕಾದ್ರೂ ಯಾರಿಗೂ ಹಾಸನದಲ್ಲಿ ಯಾರು ಸಂಸದ ಆಗ್ಬೇಕು ಅನ್ನೋ ಬಗ್ಗೆ ಜನರಿಗೇನೆ ಒಂದು ಕ್ಲಾರಿಟಿ ಇದೆ. Prajwal Revanna ಆಗ್ಬಾರ್ದಪ್ಪ ಅನ್ನೋದು ಬಹುತೇಕರ ಮನ್ಸಲ್ಲಿದೆ. ಅದು ಏನಾಗುತ್ತೋ ಗೊತ್ತಿಲ್ಲ. ಬಟ್ ಇದು ಹಾಸನದ ಲೆಕ್ಕಾಚಾರ ಅಂತೂ ಈ ಬಾರಿ ಪ್ರಧಾನಿ ಮಾಜಿ ಪ್ರಧಾನಿ ಸೇರ್ಕೊಂಡ್ರು ಕೂಡ ಅಭ್ಯರ್ಥಿನ ಗೆಲ್ಲಿಸ್ತಾರೋ ಇಲ್ವೋ ಅನ್ನುವಂಥ ಅನುಮಾನ ಇದೆ. ಹೀಗಿದೆ ಲೆಕ್ಕಾಚಾರ ಹಾಸನದ್ದು.
ಹೌದು. ಸೊ ನಿಮಗೆ ಏನ್ ಅನ್ಸುತ್ತೆ? ಯಾಕೆಂದ್ರೆ ನಾವು ಅಲ್ಲಿ ಹೋಗಿ ಮತದಾರರ ಮನದಾಳವನ್ನ ಅರಿತುಕೊಂಡು ಅಲ್ಲಿನ ಒಂದಷ್ಟು ಗ್ರೌಂಡ್ ರಿಪೋರ್ಟ್ ಅನ್ನ ನೋಡ್ಕೊಂಡು ನಮ್ಮ ಅಭಿಪ್ರಾಯವನ್ನ ಹೇಳ್ಕೊಂಡಿದೀವಿ. ಸೊ ನಿಮಗೆ ಏನ್ ಅನ್ಸುತ್ತೆ? ನಿಜಕ್ಕೂ ನಿಮ್ಗೆ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ? ಹಾಗೇನೆ ನಿಮಗೆ ಯಾರು ಗೆಲ್ಬೇಕು ಅನ್ನೋ ಆಸೆ ಇದೆ? ಇದೆಲ್ಲವನ್ನು ಕೂಡ ಕಾಮೆಂಟ್ ಮೂಲಕ ನೀವು ತಿಳಿಸ್ಬೋದು.